ಬರೀ ಎರಡ್ನೂರು ರೂಪಾಯಿ ಅಂತ ನೋಡ್ರಿ. ಹೆಂಗ್ರಿ ಇವ ದುಪಟ್ಟ?
ದುಪಟ್ಟ ಐವತ್ತು ರೂಪಾಯಿ ರೀ.
ಬರೀ ಐವತ್ತ?
ದುಪಟ್ಟ ಸ್ಟೋಲ್ ಫಿಫ್ಟಿದ ಸ್ಟಾರ್ಟ್.
ಸರಿ, ಇವೆಲ್ಲ ಐವತ್ತು ರೂಪಾಯಿದಿಂದ ಚಲೋ ರೀ. ಓಕೆ ಸ್ನೇಹಿತರೆ, ಐವತ್ತು ರೂಪಾಯಿದಿಂದ ಚಲೋ ಅಂತ ನೋಡ್ರಿ ಇವೆಲ್ಲ. ನೂರಕ್ ಮೂರ ಅಂತ ನೋಡ್ರಿ. ಇಲ್ಲಿ ಇದೇನೈತಲ್ಲ, ಇದೆಲ್ಲ ದುರ್ಗದ ಬೈಲ್ ಏರಿಯಾ ನೋಡ್ರಿ ಇದೆಲ್ಲ ಪೂರ್ತಿ. ಇಲ್ಲಿ ದುರ್ಗದ ಬೈಲ್ ಒಳಗೆ ಇವ್ರದ್ದು ಅಂಗಡಿ ಐತಿ. ಇಲ್ಲೇ ಕಬ್ಬಿನ ಹಾಲೆಲ್ಲ ಮಾರ್ತಿರ್ತಾರ. ಹೆಂಗ್ ಗ್ಲಾಸಿಗೆ? ಬಡ ಗ್ಲಾಸ್ ಇಪ್ಪತ್ತ ಅಂತ ಸ್ನೇಹಿತರೆ. ಸಣ್ಣ ಗ್ಲಾಸ್ ಹತ್ತು ರೂಪಾಯಿ ನೋಡ್ರಿ. ದುರ್ಗದ ಬೈಲ್ ಸೆಂಟರ್ನಾಗ ಈ ದುರ್ಗದ ಬೈಲ್ ಏರಿಯಾನ ಇದೆ. ಮಾಡ್ತೇನೆ, ಆ ಕಡೆಯಿಂದ ತಗೋಬೇಕು ಸ್ನೇಹಿತರೆ. ನೋಡ್ರಿ, ಇಲ್ಲಿ ಇದೆಲ್ಲ ದುರ್ಗದ ಬೈಲ್ ಎಂಟ್ರೆನ್ಸ್ ಇದೆ. ಇದೆಲ್ಲ ಏನೈತಲ್ಲ ದುರ್ಗದ ಬೈಲ್ ಇದು. ಇಲ್ಲೇ ಕಬ್ಬಿನ ಹಾಲು ಕುಡಿಯತ್ತಾರ ನೋಡ್ರಿ ಎಲ್ಲ. ನೋಡ್ರಿ, ಇದು Haliyal Betageri vlog ಅಂತ ಹೇಳಿ ಯೂಟ್ಯೂಬ್ ಚಾನಲ್ ರೀ ಇದು. ಅದ್ರ ಹಾಕ್ತೇನೆ, ಇದು ಸರ್ಚ್ ಮಾಡ್ರಿ, ಯೂಟ್ಯೂಬ್ ಒಳಗ್ ಬರ್ತೈತಿ Haliyal Betageri vlog ಐತಿ. ಏನ್ ಫೋನ ಸರ್ಚ್ ಮಾಡ್ಕೊಡ್ತೇನೆ ತರ್ಬೇಕಾರ ಯೂಟ್ಯೂಬ್ ತೊಂಬರ್ ಇಲ್ಲೇ ಇರ್ತಾನೆ ಸ್ನೇಹಿತರೆ. ಇವರು ನೀವು ಇಲ್ಲೇ ಹುಬ್ಳ್ಯಾವ್ರಿ ಸ್ನೇಹಿತರ? ಹುಬ್ಳ್ಯಾವ್ರ ನೋಡ್ರಿ, ಇಲ್ಲೇ ಸಬ್ಸ್ಕ್ರೈಬ್ ಮಾಡದಾರ ಅವ್ರು. ಇದೇನೈತ್ಲ, ಇದ್ ಈ ಕಡೆಯಿಂದ ಹೋದ್ರ ಬಟ್ರ್ market, ಇದ ದುರ್ಗದ ಬೈಲ. ಈಗ ನಾವು ಬ್ರಾಡ್ವೇ ರೋಡ್ ದಿಂದ ಈ ಕಡೆಯಿಂದ ಅಲ್ಲಿ ಹೋದ್ ಒಳಗೆ street ಫುಡ್ಡಿಗೆ ಹೋಗಿ ಹಿಂಗ್ ಬಂದು ಈಗ ನೋಡ್ರಿ, ಬಹಳ ಕಡಿಮೆ ಬೆಲೆ ಒಳಗೆ ನಿಮಗ ಎಲ್ಲಾ ತರದ ಕಡಿಮೆ ಬೆಲೆ ಒಳಗೆ ಎಲ್ಲಾ ತರದ ಬಟ್ಟೆ ಗಿಟ್ಟೆ ಎಲ್ಲಾ ಸಿಗ್ತದ್ರಿ. ಹಾ ರೀ, ನೀವು Haliyal ಅಂತ ಹೊಡೀರಿ, Haliyal ಅಂತ ಹೊಡೀರಿ ಬರ್ತೈತಿ. ಓಕೆ ಸ್ನೇಹಿತರೆ, ನೋಡ್ರಿ ಇಲ್ಲಿ ಅಂತಳ್ರಿ. ಟ್ರಾಫಿಕ್ ಬಾಳ ಆಗೈತ್ ನೋಡ್ರಿ ಸ್ನೇಹಿತರೆ. ಏನ್ ಹಚ್ಚಿರಿ? ಹೆಂಗ್ರಿ ಇವ ದುಪಟ್ಟ?
ದುಪಟ್ಟ ಐವತ್ತು ರೂಪಾಯಿ ರೀ.
ಬರೇ ಐವತ್ತ?
ದುಪಟ್ಟ, ಸ್ಟೋಲ್, ಸ್ಕಾರ್ಫ್.
ಮತ್ರಿ?
ಸ್ಟೋಲ್ ಅದಾವು, ಶಾರ್ಟ್ ವೀಲ್ ಅದಾವು.
ಓಕೆ, ಎಲ್ಲ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಅದಾವು, ನೂರು ರೂಪಾಯಿ ಅದಾವು, ದೀಡ್ನೂರು ರೂಪಾಯಿ.
ಸೈಜ್ ಮೇಲೆ.
ಸೈಜ್ ಮ್ಯಾಗ, ಕ್ವಾಲಿಟಿ ಮ್ಯಾಗ.
ಓಕೆ, ಇವು ಇವೇನ ಸರ್? ಇವು ಸಣ್ಣ ಹುಡುಗರ್ದು dress, ಸಣ್ಣ ಹುಡುಗರ dress.
ಬರ್ರಿ, Ladies item.
Okay,
ಸಣ್ಣ ಹುಡುಗ ಯಾವ್ದಿಲ್ಲ ರೀ, ಎಲ್ಲ ladies item.
ladies item. Okay, ಏನ್ ಸ್ಟಾರ್ಟಿಂಗ್ ಪ್ರೈಸ್?
ಫಿಫ್ಟಿದ ಸ್ಟಾರ್ಟ್.
ಇವೆಲ್ಲ ಐವತ್ತು ರೂಪಾಯಿದಿಂದ ಚಲೋ ರೀ. ಓಕೆ ಸ್ನೇಹಿತರೆ, ಐವತ್ತು ರೂಪಾಯಿದಿಂದ ಚಲೋ ಅಂತ ನೋಡ್ರಿ ಇವೆಲ್ಲ price starting. Haliyal Betageri vlog ಮಾಡೇನ್ ನಾನು ದುರ್ಗದ ಬೆಲ್ದ ಹಾಕೇನ್ರಿ ಹಿಂದಕ್ಕ. ಇದೊಂದು ಇವತ್ತಿನೊಂದು ಹಾಕೋಣ ಅಂತೇಳಿ ಬಂದಿದ್ದೆ. ಮಳಿ ಒಂದ್ ಕರ್ಸದ ನೋಡಿ ಸ್ನೇಹಿತರೆ. ನೋಡ್ರಿ, ಬೆಸ್ಟ್ ಪ್ರೈಸ್. ಓಕೆ ನೋಡ್ರಿ, ಈಗ ಇವೆಲ್ಲ ಕಡಿಮೆ ರೇಟ್ ಒಳಗೆ ನೋಡ್ರಿ ದುರ್ಗದ ಬೆಲ್ಲ ನೋಡ್ರಿ. ಬಾಳ ಕಡಿಮೆ ಬೆಲೆ ಒಳಗೆ ಸಿಗ್ತಾವ ಸ್ನೇಹಿತರೆ ನಿಮ್ಗೆಲ್ಲ ನೋಡ್ರಿ. ಸಣ್ಣ ಹುಡುಗರ dress, ದೊಡ್ಡ dress, ಛತ್ರಿ ನೋಡ್ರಿ. ಇದ ಇದ ಎಲ್ಲ ಕಡಿಮೆ ರೇಟ್ ಒಳಗ ಅದಾವ ನೋಡ್ರಿ ಇವೆಲ್ಲ ಪೂರ್ತಿ. ಬಾಳ ಕಡಿಮೆ ಅಂದ್ರೆ ಬಾಳ ಕಡಿಮೆ ಒಳಗೆ ಸಿಗ್ತಾವ ನಿಮ್ಗೆ ಎಲ್ಲ ನೋಡ್ರಿ. ಇದು ಲೇಡೀಸ್ ಐಟಮ್ ಎಲ್ಲ ಸಿಗುವಂತದ್ದು. ಬಾಳ ರಶ್ ಐತಿ ನೋಡ್ರಿ ಇಲ್ಲಿ ಎಲ್ಲ ನೋಡ್ರಿ. ಅಲ್ಲಿ ಫ್ಲವರ್ ಗಿವರ್ ಎಲ್ಲ ಸಿಗ್ತಾವ ನಿಮ್ಗೆ. ಇದು ಎಲ್ಲ ರೇಟ್ ಕಡಿಮೆನೆ. ಎಲ್ಲ ದುರ್ಗದ ಬೈಲ್ ಏರಿಯಾ ನೋಡ್ರಿ ಇದು ಪೂರ್ತಿ. sunday ಇದ್ದದಕ್ಕೆ ಫುಲ್ ರಶ್ ಐತಿ.
ನೋಡ್ರಿ ಬಟ್ಟೆಗ್ ನೋಡ್ರಿ ಇಲ್ಲಿ ಹೆಂಗ್ ಮಂದಿ ಗಂಟು ಬಿದ್ದಾರ ಎಲ್ಲಾ ಫುಲ್ ಬಟ್ಟೆ ಸಲುವಾಗಿನ ಫುಲ್ ಜನ ರಿಕ್ ಆಗೈತಿ. ಇದೆಲ್ಲ ನೋಡ್ರಿ ಸಣ್ಣ ಹುಡುಗರ್ದ ಬಟ್ಟೆ dress ಗಳ ನೋಡ್ರಿ ಇಲ್ಲೆಲ್ಲ ಸಣ್ಣ ಸಣ್ಣ ಹುಡುಗರ್ದು ಇದೆಲ್ಲ. ಬೆಸ್ಟ್ ಪ್ರೈಸ್ ಸ್ನೇಹಿತರೆ, ನಿಮಗೆ ಎಲ್ಲೂ ಸಿಗಂಗಿಲ್ಲ. ನೀವು ದುರ್ಗದ ಬೈಲ್ಕ್ ಬರ್ರಿ ಇಲ್ಲಿ ನೋಡ್ರಿ ನೋಡ್ರಿ ಯಾ ಬಾತ್ ಹೈ. ದುರ್ಗದ ಬೈಲ್ ನೋಡ್ರಿ. ಅವೆಲ್ಲ ನೂರ ಐವತ್ತು ಅಂತ ನೋಡ್ರಿ ಇಲ್ಲಿ. ಇಲ್ಲೇ ಒಂದ್ ಐಟಮ್ ತಗೋಬೇಕಾಗಿ ಸ್ನೇಹಿತರೆ, ನಾವು ಏನ್ರ ಐಟಮ್ ತಗೊಂತದ ನೋಡ್ರಿ ಇಲ್ಲೆಲ್ಲ.
ಹಾ, ಬರೇ ನೂರಕ್ ಮೂರ್, ನೂರಕ್ ಮೂರ್ ಕಾಟನ್ ಮ್ಯಾಟ್.
ಎಸ್, ಇದ ನೋಡ್ರಿ ನೂರಕ್ ಮೂರ ಅಂತ.
ಹಾ, one fifty bag, one fifty.
ಇದೇನೈತ್ಲ ಇದೆಲ್ಲ ದುರ್ಗದ ಬೈಲ್ ಏರಿಯಾ ನೋಡ್ರಿ ಇದೆಲ್ಲ ಪೂರ್ತಿ. ಇಲ್ಲಿಂದ ಇಲ್ಲಿವರೆಗೆ ಇದೆಲ್ಲ ದುರ್ಗದ ಬೈಲ್ ಏರಿಯಾ ನೋಡ್ರಿ ಇದೆಲ್ಲ ಪೂರ್ತಿ.
ಬರೇ. ಹಾ, one fifty bag, one fifty bag, one fifty, one fifty, one fifty.
Mat ಹೆಂಗ್ರಿ? ನೂರಕ್ ಮೂರ?
ನೂರಕ್ ಮೂರ್, ನೂರಕ್ ಮೂರ್. ಕಾಟನ್ ಮ್ಯಾಟ್ ತಗೋರಿ, ಕಾಟನ್ ಮ್ಯಾಟ್.
ಇದ
ಎಲ್ಲ ಸೇಮ್.
ನೂರಕ್ ಮೂರ್ ಅಂತ ನೋಡಿ ಸ್ನೇಹಿತರೆ.
ಹಾ, ಕಾಟನ್ ಮ್ಯಾಟ್ ನೂರಕ್ ಮೂರ್, hundred three, hundred three, hundred three.
Colour ಬೇರೆ ಅದಾವ್ರಿ, ಮೂರ್ ಕಲರ್ ಬೇರೆ ಕೊಟ್ಬಿಡ್ರಿ ಸ್ನೇಹಿತರೆ.
ಅದಾವ್ರಿ.
ನೂರಕ್ ಮೂರ್ ಅಂತ ತಗೊಂಡೇನ್ ನೋಡ್ರಿ.
Hundred three, hundred three. ಎರಡು ಕಲರ್. ಹಾ, ಹಂಡ್ರೆಡ್.
ಕಲರ್ ಬೇರೆ ಬೇರೆ ಇಲ್ಲಿ ತಗೊಂಡೆ ನಾನು ನೂರ್ ರೂಪಾಯಿಗ್ ಮೂರ್. ಸೇಮ್ ರೇಟ್ ಇರ್ತೈತೇನ್ರಿ ಇದು?
ಹಾ, ಸೇಮ್.
ನೂರ್ ರೂಪಾಯಿಗ್ ಮೂರ್. ಅಲ್ಲ ಅವ್ರಿಗ್ರಿ ವಿಡಿಯೋದಾಗ ಹೇಳತ್ತಿದ್ದೆ.
ಹಾ, ಬರೀ ನೂರಕ್ ಮೂರ್, ನೂರಕ್.
ನೂರಕ್ ಮೂರ್ ನೋಡ್ರಿ. ಆಚೆ ಕಡೆ ಏರಿಯಾ ಒಂದ್ ತಗೊಂಡ್ ಸ್ನೇಹಿತರೆ. ಇದೆಲ್ಲ ಏನೈತ್ಲ ದುರ್ಗದ ಬೈಲಿಗೆ ಇದೆಲ್ಲ ಪೂರ್ತಿ. ಇಲ್ಲೇನ್ರಿ ಏನಾದ್ರು ಸರ ನೋಡೋಣ ಇಲ್ಲ. ಇದೇನೈತ್ಲ ಅದು ಆ ಕಡೆಯಿಂದ ಬಂದ್ರ ಅದೆಲ್ಲ ಶಾ bazar. ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದ್ ಬಿಟ್ರೆ ಇದೆಲ್ಲ ನೂರ ಐವತ್ತು ರೂಪಾಯಿಕ ಎರಡ ಮೂರು ಮಾರ್ತಿರ್ತಾರ ಸ್ನೇಹಿತರೆ ಇದೆಲ್ಲ ನೋಡ್ರಿ. ಇವೆಲ್ಲ ದುರ್ಗದ ಬೈಲ್ ಏರಿಯಾ ಇದೆಲ್ಲ ಪೂರ್ತಿ ನೋಡ್ರಿ. ಬರೇ ನೂರ ಐವತ್ತು ನೋಡ್ರಿ ಇಲ್ಲಿ. ಬಾಳ ಕಡಿಮೆ ಬೆಲೆಗೆ ನಿಮ್ಗೆ ಅದ್ಭುತವಾದದ್ದು ಸಿಗ್ತೈತೆ ಸ್ನೇಹಿತರೆ. ಬಹಳ ಕಡಿಮೆ ರೇಟ್ ಅಂದ್ರೆ ಕಡಿಮೆ ರೇಟಿಗೆ ಸಿಗ್ತೈತಿ ನೋಡ್ರಿ. ಇವೆಲ್ಲ ಲೇಡೀಸ್ ಐಟಮ್ ನೋಡ್ರಿ ಇವೆಲ್ಲ ಪೂರ್ತಿ ಬಹಳ ಕಡಿಮೆ ರೇಟಿಗೆ ಸಿಗ್ತಾವ ಇದೆಲ್ಲ ನೋಡ್ರಿ. ಇದು ಇದು ನೋಡ್ರಿ ನೋಡ್ರಿ
ನಿಕ್ಕ ಕಟ್ ಸೈಜ್ ಇಲ್ಲ ಅಂತ.
ನೋಡ್ರಿ ಇದೆಲ್ಲ ಏನೈತಲ್ಲ ಅದು ದುರ್ಗದ ಬೈಲದ ಏರಿಯಾ ಸ್ನೇಹಿತರೆ. ಇದೆಲ್ಲ ಪೂರ್ತಿ ಬಹಳ ಕಡಿಮೆ ರೇಟ್ ಒಳಗ್ ನಿಮಗ ಬಹಳ ಕಡಿಮೆ ಬೆಲೆ ಒಳಗ್ ಸಿಗ್ತಾವ ನೋಡ್ರಿ. ಮತ್ತ ನಿಮಗ್ ಒಳಗಡೆ ಸಿ- ರು- ಇದು ಬೇಕಂದ್ರ ಅವು ಸಿಗ್ತಾವ, ಅಂಗಡಿ ಒಳಗದಾವ ಅವು ಸಿಗ್ತಾವ. ಹೋಲ್ಸೇಲ್ ಅಲ್ಲ, ರಿಟೇಲ್. street ಇದು street market ಏನೈತಲ್ಲ ಪೂರಾ street market ನೋಡಿ ಸ್ನೇಹಿತರೆ ಪೂರ್ತಿ ನೋಡ್ರಿ. ಯಪ್ಪಾ. ಈ ಕಡೆ ಹಿಂಗ್ ಮುಂದ್ ಹೋದ್ರ ಬಟರ್ market ನೋಡ್ರಿ. ಇದೆಲ್ಲ ಏನೈತಲ್ಲ ಅದೇ ಈ ಕಡೆ ಎಲ್ಲ ಏನೈತಲ್ಲ ಹೂವ ಮತ್ತೆ ಹಣ್ಣ ಇವೆಲ್ಲ ಸಿಗ್ತಾವ ಈ ಏರಿಯಾದಾಗ. ಒಂದ್ರೊಳಗ ಇದ್ರಾಗ ತಗೊಂಡ್ ನೀರ್ಲನ್ ಹಾಕ್ಸ್ಯಾರ ನೋಡ್ರಿ ಇಲ್ಲಿ. ಲಾಸ್ಟ್ ಸೀಸನ್ ನೀರ್ಲನಿಂದ ಇದೇನೈತಲ್ಲ ಇವೆಲ್ಲ ಹಣ್ಣಿನ market ನೋಡ್ರಿ ಇದೆಲ್ಲ ಪೂರ್ತಿ ಹೂವ ಮತ್ತ ಹಣ್ಣು. ಈ ಏರಿಯಾ ಏನೈತಲ್ಲ ಹೂವ ಮತ್ತ ಹಣ್ಣಿಂದ ಇದು. ಇದೇನೈತಲ್ಲ ಬಟರ್ market ಈ ಕಡೆ. ಇದ ನೀರ್ಲ ಹಣ್ಣ ಅವೆಲ್ಲ ಹಣ್ಣು ಅದಾವ ಹಚ್ಚಾರ ನೋಡ್ರಿ.
ಹೆಂಗ್ರಿ? ನೂರ ಐವತ್ತಕ್ಕೆ ಎರಡ?
ನೂರ ಐವತ್ತು ರೂಪಾಯಿ, ಎರಡ್ನೂರು ರೂಪಾಯಿ.
ನೂರ ಐವತ್ತು, Two hundred size.
ಎರಡ್ನೂರು ರೂಪಾಯಿ, two hundred. S X double X L.
ಸ್ನೇಹಿತರೆ, ಇವ್ರ ಅಂಗಡಿಗೆ ಬರ್ರಿ, ದುರ್ಗದ ಬೈಲ್ ಸೆಂಟರ್ನಾಗ ಐತಿ, ಬಂದು ವಿಸಿಟ್ ಮಾಡ್ರಿ. ಇದೇನೈತಲ್ಲ, ಇದೆಲ್ಲ ಬಟ್ರ್ ಮಾರ್ಕೆಟಿಗೆ ಹೋಗುದಾರಿ ಇದು ಈ ಕಡೆ ಸದ್ಯ. ಈ ಕಡೆ YouTube Haliyal Betageri vlog, Haliyal Betageri vlog. Haliyal ಅಂತ ಹೊಡ್ರಿ ಬರ್ತೈತೆ Haliyal.
Upload ಮಾಡ್ತೀರಿ ನೀವು?
ಮಾಡ್ತೇನೆ, ನಾಳೆ ನಾಳೆ ಮಾಡ್ತೇನೆ, ಒಂದ್ ದಿನ ಬಿಟ್ಟು ಮಾಡ್ತೇನೆ.
ಬರ್ರಿ.
Haliyal Betageri vlog ಇದು. ಇಲ್ಲಿಂದ ಹೋದ್ರೆ ಬಟರ್ market ಅಲ್ಲ ಇದು ಸ್ನೇಹಿತರೆ, ಹಿಂಗ್ ಹೋದ್ರೆ ಬಟರ್ market ಇದೆ.
ಹಾ
ಈ ಕಡೆಯಿಂದ ಹಿಂಗ್ ಹೋದ್ರೆ ಬಟರ್ market. ಇದು ಬಟರ್ market ಏರಿಯಾ ಇದಿಲ್ಲ.
ಹಾ ರೀ.
Haliyal Betageri vlog ಹೊಡೀರಿ, ಬರ್ತೈತೆ ಸರ್. ಯೂಟ್ಯೂಬ್ನಾಗ ಯೂಟ್ಯೂಬ್ನಾಗ ಮಾಡೇನ್ರಿ. ಬಾಳ ಕಡಿಮೆ ಒಳಗೆ ನಿಮಗೆ ಉತ್ತಮ ಬೆಲೆ ಒಳಗೆ ಇವ್ರು ಕೊಡ್ತಾರೆ ಸ್ನೇಹಿತರೆ.
ಒನ್ ಟೂ ಹಂಡ್ರೆಡ್ ನೋಡ್ರಿ.
ಒನ್ ಫಿಫ್ಟಿ ಟೂ ಹಂಡ್ರೆಡ್ ಬೇಕಾದ್ ತಗೋರಿ. ಏನೇನ್ ಸಿಗ್ತಾವ ನಿಮ್ ಕಡೆ ಐಟಮ್?
ಟಾಪ್ ಸೆಟ್, ನಾಲ್ಕಡೆ ಅಂಬ್ರೆಲ್ಲಾ.
ಟಾಪ್ ಮಾತ್ರ
ಹಾ, ನಾಲ್ಕಡೆ ಅಂಬ್ರೆಲ್ಲಾ ಸೆಟ್, ಸೈಜ್ ಕಟ್.
ಇಷ್ಟೆಲ್ಲ ಐಟಮ್ ಸಿಗ್ತಾವ ನೋಡಿ ಸ್ನೇಹಿತರೆ. ಹಿಂಗೈತ್ ನೋಡಿ ಸ್ನೇಹಿತರೆ ಇದು. ಅಲ್ಲಿ ಮಟ ಹೋಗ್ಬರ್ ನೆನೆ ಇನ್ನೊಂದ್ ಸ್ವಲ್ಪ ಕೆಳಗೆ ಬಟರ್ market ಮಟ ನೀವು ಹೋಗೋ. ಬಟರ್ market ಅಂದ್ರೆ ಇದ ಇಲ್ಲಿ ಮುಂದ್ ಬರ್ತೈತಲ್ಲ ಅದ. ಇವೆಲ್ಲ ನೋಡ್ರಿ, ಇವೆಲ್ಲ ಬಾಳ ಕಡಿಮೆ ರೇಟಿಗೆ ಇವ. ಸಣ್ಣ ಸಣ್ಣ ಹುಡುಗರ್ದ ಇದು, ಬಾಳ ಸಣ್ಣ ಹುಡುಗರ್ದ ಇದು. ಬ್ಯಾಗ್ ಹೆಂಗ್ರಿ? ಎರಡ್ನೂರು ರೂಪಾಯಿ. ಬಟ್ಟೆ ಅದ ಸಣ್ಣ ಹುಡುಗರ್ದ ಏನು ಬಟ್ಟೆ? ನೋಡ್ರಿ ಸ್ನೇಹಿತರೆ, ಬಾಳ ಕಡಿಮೆ ರೇಟ್ ಒಳಗೆ ಎಲ್ಲ ನೀವು ಇದು ಸಿಕ್ಕತ್ ನೋಡ್ರಿ. ರೇಟ್ ಸ್ವಲ್ಪ ಕಾಸ್ಟ್ಲಿ ಇದ್ರುನು ಇಲ್ಲಂತೂ ಬಾಳ ಕಡಿಮೆ ರೇಟ್ ಒಳಗೆ ನಿಮಗೆ ಸಿಗ್ತೈತಿ ಇಲ್ಲಿ. ಮೂರ್ ವರ್ಷದ ಹುಡುಗಿದ ಪ್ಯಾಂಟ್ ಎಷ್ಟ?
ನೂರು ರೂಪಾಯಿ ಮೂರು.
ಕೊಡ್ರಿ, ಚಲೋ ಕೊಡ್ರಿ, ಕ್ವಾಲಿಟಿ ಚಲೋ ಬರ್ಬೇಕಾ? ವಿಡಿಯೋ ಮಾಡತೇನಿ. ನೂರ್ ರೂಪಾಯಿ ಮೂರು ಅಂತ. ಒಳ್ಳೆ ಗಿಚ್ market ಅಪ್ಪ ನೋಡ್ರಿ ಸ್ನೇಹಿತರೆ. ಬ್ಯಾಗ್ಗಳ ಬರೀ ಎರಡ್ನೂರು ರೂಪಾಯಿ ಅಂತ ನೋಡ್ರಿ.
T shirt T shirt
T shirt ಬೇಡ, ಪ್ಯಾಂಟ್ ಚಲೋ ಹಾಕಿರ್ಲ. ಅಂಗಡಿ ಹೆಸರೇನ್ ನಿಮ್ದು? ಆ?
ಅಂಗಡಿ ಇದು ಇದು ಕ್ಲೋಸ್ ಸೇಲಂ.
ನೋಡ್ ಸ್ನೇಹಿತರೆ, ಇವೆಲ್ಲ ಎರಡ್ನೂರು ರೂಪಾಯಿ ಅಂತ ನೋಡ್ರಿ, ಬರೇ ಎರಡ್ನೂರ ಅಂತ ನೋಡ್ರಿ ಇಲ್ಲಿ. ಇದೇನೈತ್ಲಾ, ಇದೆಲ್ಲ ದುರ್ಗದ ಬೈಲ್ ನೋಡ್ರಿ, ಬಾಳ ಕಡಿಮೆ ರೇಟ್ ಒಳಗ್. ಇಲ್ಲಿಂದ ಸ್ಟಾರ್ಟ್ ಇದ್ ಬ್ರೋಡ್ ಬ್ರಾಡ್ವೇ ರೋಡ್ ದಿಂದ ಸ್ಟಾರ್ಟ್ ಇದೆ, ಈ ಕಡೆಯಿಂದ ಸ್ಟಾರ್ಟ್, ಈ ಕಡೆಯಿಂದ ಚಾಲೂ ಆಗಿ ಹಿಂಗ್ ಹೋಗಿ ಇದು ಇಲ್ಲಿ ಶಾ ಬಜಾರಿಗೆ ಎಂಡ್ ಆಗ್ತೈತಿ ಇದು. ಏನ ಸರ್?
ಓಕೆ.
ओके, कहाँ से आया?
ओए कहाँ से आए जी?
क्या मिलता है तुम्हारे पास? क्या क्या है?
Palazzo palazzo.
कितना rate starting price?
One fifty.
One fifty से स्टार्ट ಸ್ನೇಹಿತರೆ, ಒನ್ ಒನ್ ಫಿಫ್ಟಿ ಸ್ಟಾರ್ಟ್ ಅಂತ ನೋಡ್ರಿ ಇವ್ರ ಕಡೆ. ಓಕೆ, ಎಲ್ಲ ಚಲೋ ಚಲೋ ಐಟಮ್ ಅದಾವ.
ಮೈದಾನ ರೀ ನಮ್ಮ ಬಜಾರ್ ಅವ್ರ.
ಓಕೆ, ನಿಮ್ಮ ಭಜನ್. ಓಕೆ, ಹಾಕೇನ್ ಬರ್ತಾರ ಅವರು ಯೂಟ್ಯೂಬ್ ಒಳಗೆ. ನೋಡ್ರಿ ಸ್ನೇಹಿತರೆ, ಸ್ನೇಹಿತರೆ ಹಿಂಗೈತೆ ಗಿಚ್ market ನೋಡ್ರಿ. Haliyal ದವ್ರ ಇವ್ರ, Haliyal ದವ್ರ ಇವ್ರ ಗುರ್ತ ಹಿಡಿದ್ ಮಾತಾಡ್ಸತ್ತಾರ. ಎಲ್ಲಿ ಇಲ್ಲೇ ಇರ್ತೀರಿ ನೀವು? ಓಕೆ ಸ್ನೇಹಿತರೆ, ಹಿಂಗೈತ್ ನೋಡ್ರಿಪ್ಪ market. ಬಾಳ ಕಡಿಮೆ ರೇಟ್ ಅವ್ರ. Haliyal ದವ್ರ ಒಬ್ರು ಭೇಟಿ ಆಗಿದ್ರು ಸ್ನೇಹಿತರೆ, ಹಾಗಾಗಿ ಮಾತಾಡ್ಕೊಂಡ್ ನಿಂತು ನೋಡ್ರಿ ಇಲ್ಲಿ. ಈಗ ನಾವು ಈಗೆಲ್ಲ ಹೊಂಟೇವಪ್ಪ ಅಂತಂದ್ರ ಈಗ ಶಾ bazar ಒಳಗಿಂದ ಎಂಟ್ರಿ ಆಗಿ ಜಸ್ಟ್ ಶಾ bazar ಒಳಗಿಂದ ದಾಟಿ ನೆಕ್ಸ್ಟ್ ಏನೈತಲ್ಲ ಇದಕ್ಕೆ ಮುಂದೆ ಏನೈತಲ್ಲ ಮುಂದಿನ ಕಾರ್ಯಕ್ರಮ ಕೈಗೊಳ್ಳೋಣ. ಇಲ್ಲಿ ನೋಡ್ರಿ, ಎಲ್ಲ ಏನದಾವಲ್ಲ ಅಷ್ಟು ಎಲ್ಲ street ನೋಡ್ರಿ ಇಲ್ಲಿ. ಎಷ್ಟ್ ಅಡ್ಡಾಡಿದ್ರು ಕಡಿಮೆನ ಸ್ನೇಹಿತರೆ ಇಲ್ಲ ಈ ಏರಿಯಾದಾಗ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ಎಲ್ಲ ಬಹಳ ಚೀಪ್ ಅಂಡ್ ಬೆಸ್ಟ್ ಸ್ನೇಹಿತರೆ ಇವು. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ನೋಡ್ರಿ ಒನ್ ಫಿಫ್ಟಿ ಅಂತ, ನೂರ ನೂರು ರೂಪಾಯಿಗೆ ಅಂತ ಒನ್ ಫಿಫ್ಟಿ. ಬಾಳ ಕಡಿಮೆ ರೇಟ್ ಒಳಗೆ ನಿಮ್ಗೆಲ್ಲ ಸಿಗ್ತಾವ ಸ್ನೇಹಿತರೆ. ಎಕ್ದಮ್ ನೀವು ಇಲ್ಲೆಲ್ಲ ಅಡ್ಡಾಡ್ಬೋದು ನೀವು ಆರಾಮ್ಸೀರ. ನೋಡ್ರಿ ಇಲ್ಲಿ ನಡಿ ನಡೆದಾಡುವ ಅಂಗಡಿ ನೋಡ್ರಿ, ಮೊಬೈಲ್ ಯಾ ಬಾತ್ ಹೈ ನೋಡ್ರಿ ಇಲ್ಲಿ. ಎತ್ ನೋಡ್ಬೇಕಂತ ಇದಾಗಂಗಿಲ್ಲ ಸ್ನೇಹಿತರೆ, ಬಾಳ ಕಡಿಮೆ ರೇಟ್ ಒಳಗ. ಈಗ ನಾವು ಹೋಗಾತೀವಿ ಶಾ bazar ಒಳಗೆ ಎಂಟ್ರಿ ಆಗತ್ತದ ನೋಡ್ರಿ ಇಲ್ಲಿ. ಇದೆಲ್ಲ ಲೇಡೀಸ್ ನೋಡ್ರಿ, ಇದೆಲ್ಲ ಪೂರ್ತಿ ಏರಿಯಾ ಇದು. ಇಲ್ಲೇ ಇದು ಬಾಳ ಕಡಿಮೆ ರೇಟ್ ಒಳಗ ನೋಡ್ರಿ. ಚಾ ಕುಡಿ ಕಪ್ಪ. ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಆ ಕಡೆಯಿಂದನೂ ಹೋಗಂತಾರ್ರಿ ಎಕ್ದಮ್. ನೋಡ್ರಿ ನೋಡ್ರಿ ಇಲ್ಲಿ ಹೆಂಗ್ರಿ ರೇಟ್?
Hundred rupees sir.
ನೂರು ರೂಪಾಯಿ ಬೇಕಾ ತಗೋರಿ.
ಯಾವ ಬೇಕಾ ತಗೊಳ್ಳಿ ಸರ್, ಎಲ್ಲ ಹಂಡ್ರೆಡ್ ರುಪೀಸ್ ಸರ್.
ನೂರು ರೂಪಾಯಿ ನೋಡಿ ಸ್ನೇಹಿತರೆ, ನೂರು ರೂಪಾಯಿ ಅಂತ ಬೇಕಾ ತಗೋರಿ, ನೂರು ರೂಪಾಯಿ
ಸರ್ ಅಲ್ಲ
ನೋಡ್ರಿ. ಓಕೆ, ಅವ್ರದಂತ ತಗೋದಂತಾರ್ರಿ ನೋಡ್ರಿ ಸ್ನೇಹಿತರೆ, ಕರೆ ಆಗತ್ತಾರ ಅವ್ರ. ಇಲ್ಲಿ ಏನೇನ್ ಹಚ್ಚಾರ ಇಲ್ಲೇ. ಹೆಂಗ್ರಿ ಇವ?
ಐವತ್ತು ರೂಪಾಯಿ, ನೂರು ರೂಪಾಯಿ.
ಯಾವ್ದ್ ಬೇಕಾ ತಗೋರಿ, ಐವತ್ತ ನೂರ ಸ್ನೇಹಿತರೆ, ಐವತ್ತ ನೂರ ಅಂತ ನೋಡ್ರಿ, ಬೇಕಾ ತಗೋರಿ. ಈ ಶಾಪ್ ಎಲ್ಲಿ ಬರ್ತೈತೆ ಅಂದ್ರೆ ಇದು ದುರ್ಗದ ಬೈಲಿಗೆ ಸಂಬಂಧ ಏನದು ಶಾ bazar ಸಂಬಂಧ? ದುರ್ಗದ ಬೈಲ್ ಸಂಬಂಧ ಸ್ನೇಹಿತರೆ ನೋಡ್ರಿ, ಇದು ದುರ್ಗದ ಬೈಲ್ ಸಂಬಂಧ ಅಂತ. ಈ ಕಡೆ ಮುಂದೆ ಏನ್ ಬರುತ್ತಲ್ಲ ಅದೆಲ್ಲ ಶಾ bazar ನೋಡ್ರಿ. ಓಕೆ, ಡೈಲಿ ಇರ್ತೈತಲ್ರಿ market? ಓಕೆ ಓಕೆ ಸ್ನೇಹಿತರೆ, ಡೈಲಿ ಇರ್ತೈತ ಅಂತ ನೋಡ್ರಿ. ಯಾರು ಕರೆ ಅದಾರಿಪ್ಪ? ಓಕೆ, ಇದು ಲೇಡೀಸ್ ಇದೆ. ಇಲ್ಲಿ ಏನೇ ಸಿಗ್ತೈತಿ ನಿಮ್ದ್ರೊಳಗ ಅಂಗಡಿ ಒಳಗ?
ಸೌಗಂಧ ಬರೀ.
ಸ್ಟೇಷನರಿ ಸಬಿ ಎಲ್ಲ ಸ್ಟೇಷನರಿ ಶಾಪ್ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಸ್ಟೇಷನರಿ ಅಲ್ಲ? ಹೆಂಗ್ರಿ ರೇಟ್? ಬಳಿಯದು ರೇಟ್ ಹೆಂಗ?
ರೀ ಐವತ್ತು ರೂಪಾಯಿ ಡಜನ್.
ಇವೆಲ್ಲ ಲೇಟೆಸ್ಟ್ ಏನ್ರಿ ಈಗ?
ಲೇಟೆಸ್ಟ್ ಗಡ್ಡಿ ಬಿಲ್ಲರ್ ರೀ.
ಓಕೆ, ನೂರ ಐವತ್ತು ರೂಪಾಯಿ Free size.
ನೂರ ಐವತ್ತು ರೂಪಾಯಿ.
Okay ನೋಡಿ ಸ್ನೇಹಿತರೆ, ಇವ್ರ ಶಾಪ್ ಬರ್ತೈತಿ ದುರ್ಗದ ಬೈಲೊಳಗ್ ಬರ್ತೈತಿ. ನೀವು ಬಂದ್ರಿ ಅಂದ್ರೆ ವಿಸಿಟ್ ಮಾಡ್ರಿ. ಇದೆಲ್ಲ ದುರ್ಗದ ಬೈಲ್ ಏರಿಯಾ ನೋಡ್ರಿ. ಇದೆಲ್ಲ ಇದೆಲ್ಲ ದುರ್ಗದ ಬೈಲ್ ಏರಿಯಾ ಇದೆಲ್ಲ. ಇದೇನೈತಲ್ಲ ಈ ಕಡೆಯಿಂದ ಶಾ bazar ಕಡೆಯಿಂದ ನೀವು ಹಿಂಗ್ ಬಂದ್ರಿ ಅಂದ್ರೆ ಇದೆಲ್ಲ ದುರ್ಗದ ಬೈಲ್ ಹೋಗೋಕ್ಕಿಂತ ಮೊದಲೇ Haliyal Betageri ಬಂದು ವಿಸಿಟ್ ಮಾಡ್ರಿ ಇವ್ರ ಶಾಪಿಗೆ. ಎಲ್ಲಾ ಇದು ಐಟಮ್ ಸಿಗ್ತಾವಲ್ರಿ?
ಎಲ್ಲ items, cosmetics item.
Okay Okay, stationery item ಅದು ಎಲ್ಲ. ಓಕೆ, ನಿಮ್ಮ ಬಂಗಾರ ಚೈನು ಸಿಗ್ತೈತೆ ನೋಡ್ರಿ ಸ್ನೇಹಿತರೆ ಇಲ್ಲಿ ನೋಡ್ರಿ.
ಸಿಗ್ತಾವೆ.
ನೀವು ಫಂಕ್ಷನಿಗೆ ಅದು ಹಾಕೋಬಹುದು ಇವೆಲ್ಲ. ನೋಡಕ್ ರಿಯಲ್ ಗತೆ ಅನಿಸ್ತೈತಿ. ಐತ್ ನೋಡಿ ನೋಡ್ರಿ, ರಾಖಿ ಸ್ಟಾರ್ಟ್ ಆದವ್ರಿ ಈಗ.
ಬಾಕಿ ಸ್ಟಾರ್ಟ್ ಆಗುತ್ತೆ.
ಹೊಸ ಟೈಪ್ ರಾಖಿಗಳು ಬಂದಾವ ನೋಡ್ರಿ ಸ್ನೇಹಿತರೆ. ಈಗ ರಾಖಿ ಹಬ್ಬಕ್ಕೆ ಚಾಲೂ ಆಗ್ತೈತಿ. ನೆಕ್ಸ್ಟ್ ಇದೇ ತಿಂಗಳೇನು ಮುಂದಿನ ತಿಂಗಳ ಐತ್ರಿ ಅದು ಚಾಲೂ ಆಗೈತೆ ಅದ ನೋಡ್ರಿ.
ಈಗ ಚಾಲು ಆಗೈತ್ರಿ ಇವತ್ತಿನ ಚಾಲು.
ಎಲ್ಲಾ ರಾಖಿ ಇನ್ನೂ ಬಾಕ್ಸ್ ತೆಗ್ದಿಲ್ಲ ಅವ್ರ, ತೆಗ್ಯಾತಾರ ನೋಡ್ರಿ. ಹೊಸ ಹೊಸ ಐಟಮ್ ಬಂದ ವಿಸಿಟ್ ಮಾಡ್ರಿ ಸ್ನೇಹಿತರೆ.
ನೋಡ್ರಿ,
ನೋಡ್ರಿ ಇಲ್ಲಿ ಎಲ್ಲಾ ಹೊಸ ಟೈಪ್ ರಾಖಿಗಳು.
ಐವತ್ತು ರೂಪಾಯಿ ಡಜನ್ ಐತೆ ಸ್ಟಾರ್ಟಿಂಗ್.
ಹೆಂಗ್ರಿ?
ಐವತ್ತು ರೂಪಾಯಿ ಡಜನ್.
ಐವತ್ತು ರೂಪಾಯಿ ಡಜನ್ ಸ್ನೇಹಿತರೆ. ಐವತ್ತು ರೂಪಾಯಿ ಡಜನ್ ಸೂಪರ್ ಅದಾವ. ಐವತ್ತು ರೂಪಾಯಿ ಡಜನ್ ರೀ.
ಹಾಂ, ಏಡಿ ಸ್ಟೋನ್ ಇದಾವೆ ರೀ.
ಓಕೆ,
ಎಂಬತ್ತು ರೂಪಾಯಿ, ನೂರು ರೂಪಾಯಿ ಸ್ಟಾರ್ಟಿಂಗ್.
ಒಮ್ಮೆ ತಗೊಂಡ ಇವ್ರು ಯಾರಿಗೆ ಕಟ್ಬೇಕು ಕಟ್ಬೋದು ಬೇಕಂದ್ರ. ಇವು ಒಮ್ಮೊಮ್ಮೆ ಪ್ಯಾಕೇಜ್ ಐವತ್ತು ರೂಪಾಯಿ ನೋಡಿ ಸ್ನೇಹಿತರೆ ಇಷ್ಟೆಲ್ಲ. ಕ್ಯಾ ಬಾತ್.
ಇದು ಎಂಬತ್ತು ರೂಪಾಯಿ, ನೂರು ರೂಪಾಯಿ ಏಡಿ ಸ್ಟೋನ್ ಹೆಂಗೆ ಬರ್ತವೆ.
ಒಂದ್ ಇದು ಒಂದಕ್ಕೆ ಏನ್ರಿ ಇದು?
ಹಾಂ, ಎಂ ಒಂದು ಎಂಬತ್ತು ರೂಪಾಯಿ ಒಂದು
ಎಂಬತ್ತು ರೂಪಾಯಿಗೆ ಒಂದು ಸ್ಟೋನ್ ಒಳಗೆ ಬರ್ತೈತಿ. ಓಕೆ
ಏಡಿ ಸ್ಟೋನ್.
ನೋಡಿ ಸ್ನೇಹಿತರೆ, ಐವತ್ತು ರೂಪಾಯಿಗೆ ಇವಿಷ್ಟು. ಓಕೆ
ಸಿಲ್ವರ್ನಾಗ ಅದಾವ ರೀ, ಸಿಲ್ವರ್
ಓಕೆ, ಇವೆಲ್ಲ ಹೊಸ ಹೊಸ ಡಿಸೈನ್ ನೋಡ್ರಿ ಇವೆಲ್ಲ ಬೆಳ್ಳಿಗೆ ಐಟಮ್.
ಬೆಳ್ಳಿ ಬ್ಯಾಟ
ಓಕೆ, ಇವ್ ಹೆಂಗ್ ಪ್ರೈಸ್ ರೀ?
ಐವತ್ತು ರೂಪಾಯಿ ಒಂದು ಇದು.
ಐವತ್ತು ರೂಪಾಯಿಗೆ ಒಂದ್ ಬರ್ತೈತಿ ನೋಡಿ ಸ್ನೇಹಿತರೆ. ಇವ್ರ ಶಾಪಿಗೆ ಬರ್ರಿ, ನಿಮ್ಗೆ ಇನ್ನೂ ಎಲ್ಲಾ ತರದ ನಿಮ್ಗೆ ಡೀಟೇಲ್ಗಳೆಲ್ಲ ಕೊಡ್ತಾರ ಅವ್ರು. Thanks sir, ಬಂದ್ರೆ ಡಿಸ್ಕೌಂಟ್ ಮಾಡಿ ಸಿಗ್ತಾವ ಸ್ನೇಹಿತರೆ. ನೋಡ್ರಿ ಇಲ್ಲಿ ಏನೈತ್ಲ ನೋಡ್ರಿ, ಕ್ಯಾ ಬಾತ್ ಹೈ ನೋಡ್ರಿ ಇಲ್ಲಿ. ಇವು ಎಲ್ಲ ಸ್ಟೇಷನರಿ ಇದೆ ನೋಡ್ರಿ, ಇದೆಲ್ಲ ಪೂರ್ತಿ ಸ್ಟೇಷನರಿ ಐಟಮ್. ಹೆಂಗ ಹಚ್ಚರಿ ಬ್ಯಾಗ? ಯಾವ್ದು ತಗೋರಿ ನೂರು ರೂಪಾಯಿ ಅದ? ದೊಡ್ಡದ ದೊಡ್ಡದ. ಓಕೆ ನೋಡಿ ಸ್ನೇಹಿತರ. ಹಾ ಚಾಲು ಹೈ ಚಾಲು ಹೈ. ಏ ನೈ ಯೂಟ್ಯೂಬ್ ಮೇ Haliyal. ಹಾ ನೋಡಿ ಸ್ನೇಹಿತರೆ, ಹಿಂಗೆಲ್ಲ ನಿಮ್ಗೆ ಅಗದಿ ಕಡಿಮೆ ಒಳಗೆ ಸಿಗ್ತಾವ ನಿಮ್ಗೆ. ನೋಡಿಲ್ಲ ಹೆಂಗ ಹಚ್ಚಿರಿ ರೇಟ್? ಹಾ ಬರೀ ನೂರ ಐವತ್ತೊಂದು ನೋಡಿ ಸ್ನೇಹಿತರ. ನೋಡ್ರಿ ಇಲ್ಲಿ ಇದೆಲ್ಲ ಏನೈತ್ಲ ಇಲ್ಲಿಂದ ಶಾ bazar ಚಾಲೂ ಆಗ್ತದೆ ಸ್ನೇಹಿತರೆ. ಇಲ್ಲಿ ಇಲ್ಲಿ ಮತ್ತೆ ಬಂತ್ ನೋಡ್ರಿ ಇದು ಈ ತರದ ಇದ ಇದ್ರಿ ಅಮ್ಟಿಕಾಯಿ ಇದನ್ನೂ ಐತಿ.
Star food star food
ಹುಳಿ ಹುಳಿ ಇದು ಏನ್ ಮಾಡ್ಕೊಡ್ತೀರ? ಹಂಗ ತಿನ್ನೋದು?
ಕಟ್ ಮಾಡಿ ಉಪ್ಪು ಹಾಕಿ.
ಹಂಗ ತಿನ್ನೋದ್ರಿ? ಹುಳಿ ಬಾಳ ಇರ್ತೈತಿ.
cut ಮಾಡಿ ಉಪ್ಪು ಖಾರ ಹಾಕೊಡ್ತೀವಿ.
ಉಪ್ಪು ಖಾರ ಹಾಕಿ.
ಈಗ ತಿನ್ಬೇಕಂದ್ರ ನಾನು
ಈಗ ತಿನ್ಬೇಕ್ರಿ.
ನೀವು ಕಟ್ ಮಾಡಿ ಉಪ್ಪು ಖಾರ ಹಾಕಿ
ಮನೆಗೆ ಕಟ್ ಮಾಡಿ.
ಹೆಂಗ್ರಿ ಇವ? ಒಂದ್ ಕಟ್ ಮಾಡ್ರಿ ನೋಡೋಣ ಸ್ನೇಹಿತರೆ. ಇದು ಸ್ಟಾರ್ ಫುಡ್ ಅಂತ ನೋಡ್ರಿ. ಇದು ನೋಡ್ರಿ ಹೆಂಗೈತಿ ಇದು ಸ್ಟಾರ್ ಫುಡ್. ಹುಳಿ ಇರ್ತೈತಲ್ರಿ ಇದು ಸ್ನೇಹಿತರೆ, ಹುಳಿ ಇರ್ತೈತೆ ಅಂತ ಇದು. ಇಲ್ಲಿ ನೋಡ್ರಿ ಹಿಂಗ ಸ್ಟಾರ್ ಫುಡ್ ಇದೆ. ಓಕೆ, ಕಟ್ ಮಾಡ್ರಿ ನೋಡೋಣ, ಟೇಸ್ಟ್ ಹೆಂಗಿರ್ತೈತಿ ನೋಡೋಣ. ಇದ್ ನೋಡ್ರಿ ಸ್ನೇಹಿತರೆ, ಇಲ್ಲಿಂದ ಇದೇನೈತಲ್ಲ ಪೂರ್ತಿ ಅಲ್ಲಿಂದ ಹಿಡಿದ ಇಲ್ಲಿ ಮಡಿಗೆ ರಿಕ್ಷಾ ಇಲ್ಲಿಂದ ಹೆಂಗ್ ಹೋಗ್ತಾವ ಏನ್ ಹೋಗ್ತಾವ ಒಟ್ಟ ಇದಾಗಲ್ಲ ನೋಡಿ ಸ್ನೇಹಿತರೆ. ರೆಡಿ ಮಾಡತ್ತಾರ ಅವ್ರ. ಇದ ಇದೇ ಸೀಸನ್ದಾಗ ಬರ್ತೈತೇನ್ರಿ?
ಬರ್ತೈತಿ.
ಓಕೆ, ಇದ ಮತ್ ನಡಕ್ನು ಬರ್ತೈತಿ.
ಹಾ, ಬರ್ತೈತಿ.
ಅಮ್ಟಿಕಾಯಿ ಅಂತ ಬರ್ತೈತಿ, ಅದು ಬಾಳ ಉಪ್ಪು.
ಟೀಕಾ ಇಲ್ರಿ ಇದು.
ಓಕೆ, ಒಂದ್ ಪೀಸ್ ಇಲ್ಲಿ ಕೊಡ್ರಿ, ಉಳ್ದದ್ ಪಾರ್ಸಲ್ ಕಟ್ರಿ. ಆಮೇಲೆ ನಾನು ತಿಂತೇನೆ ಗಾಡಿ ಒಳಗ, ಆಮೇಲೆ ತಿನ್ನಾಕ್ ಬರ್ತೈತಿ.
ಯಾವ್ರಿ?
ಹಳೆಯಾಡ್ರಿ Haliyal ಯೂಟ್ಯೂಬ್ನೇ ಹಾಕಿರ್ತೇನಲ್ಲ ನಾ ನಿಮ್ಮದ.
ಇಲ್ಲೇ. ಹಾ, ಇಲ್ಲೇ ದಾಂಡೋಲಿ Haliyal.
ದಾಂಡಿಲಿ ಹಳೆಯಾಡ್ರಿ.
ಹೌದು.
ಹಾ, ನೋಡಿ ಸರ್.
ಒಂದ್ ಇಲ್ಲಿ ಕೊಡ್ರಿ ಪೀಸ್, ಉಳ್ದಿದ್ದ ಕಟ್ಟಿ ಬಿಡ್ರಿ ಅದನ್ನ ಹಂಗ.
ಪ್ರಾಪರ್ Haliyal.
ಸ್ಟಾರ ಮಾಡ್ಬಿಟ್ಲ ನೀವ ಸ್ನೇಹಿತರ, ನೋಡ್ರಿ ಸ್ಟಾರ ಕಟ್ ಮಾಡ್ಬಿಟ್ ಸ್ಟಾರ್ ಕತೆ ಆಗ್ಯದ. ಹ್ಮ್ ಟೇಸ್ಟ್ ಐತಿ ನೋಡಿ ಸ್ನೇಹಿತರ, ಭಾರಿ ಟೇಸ್ಟ್ ಐತಿ. ಇದೆಲ್ಲ ನೋಡ್ರಿ ಅದ್ಭುತವಾದದ್ದು ಇದ್ ನೋಡ್ರಿ. ಈಗ ನಾವು ಇದ್ರಾಗ ಜಸ್ಟ್ ಈ ಕಡೆ ಹೋದ್ರ ದುರ್ಗದ ಬೈಲ, ಈ ಕಡೆ ಹೋದ್ರ ಶಾ bazar, ಎರಡರ ನಡಕದ ನೋಡ್ರಿ ಸ್ನೇಹಿತರೆ.
ಕಾಟ್ಲಗೆ.